ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೀಶೋಯಿಂದ ನಾನು ಪಾಟ್ಗಳನ್ನ ತರಿಸಿದ್ದೆ, ಒಂದಷ್ಟು ಪ್ಲಾಂಟ್ಸ್ನ ಕೂಡ ಆರ್ಡ್ರ್ ಮಾಡಿದ್ದೆ. ಸೊ ಅದು ಕೂಡ ಬರೋದ್ರಲ್ಲಿತ್ತು. ಸೊ ಹಾಕೋಣ ಅಂದ್ಬಿಟ್ಟು ತರಿಸಿದ್ದೆ. ಕ್ವಾಲಿಟಿ ಅಂತೂ ಮಾತಾಡಂಗಿಲ್ಲ, ಅಷ್ಟು ಸಕ್ಕದಾಗಿತ್ತು ಪಾಟ್ಗಳ ಕ್ವಾಲಿಟಿ ಅಂತೂ. ನಾನು ರಿವ್ಯೂಸ್ ನೋಡೇನೆ ಆರ್ಡ್ರ್ ಮಾಡಿದ್ದು, ಬಟ್ ಅಲ್ಲೂ ತುಂಬ ಜನ ಹಾಕಿದ್ರು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತ. ಬಟ್ ಅದು ನೋಡಿ ನಾನು ತರ್ಸೋಣ ಅಂದ್ಬಿಟ್ಟು ತರಿಸ್ದೆ. ಸಕ್ಕದಾಗಿದೆ ಕ್ವಾಲಿಟಿ ಅಂತೂ. ಪಾಟ್ಸ್ ಬಂದು ಪ್ಯಾಕ್ ಆಫ್ ತ್ರೀ ಇರುತ್ತೆ, ಸೆಲ್ಫ್ ವಾಟರಿಂಗ್ ಪಾಟ್ಸ್ ಇದು, ನೀವು ನೋಡ್ತಾ ಇರ್ಬೋದು. ತುಂಬಾನೇ ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ನಿಮ್ಗೆ ಯಾರಿಗಾದ್ರೂ ಏನಾದರೂ ಗಾರ್ಡನಿಂಗ್ ಮಾಡ್ಬೇಕಂತ ಇದ್ರೆ ನೀವು ಕೂಡ ಆರ್ಡರ್ ಮಾಡ್ಕೋಬಹುದು, ಇಂಟ್ರೆಸ್ಟ್ ಇರೋ ಅಂಥವ್ರು. ಸೊ ನನಗಂತೂ ತುಂಬಾನೇ ಇಷ್ಟ ಆಯಿತು. ಸೊ ಹಾಗಾಗಿ ಇನ್ನ ಒಂದಷ್ಟು ತರಿಸ್ಬಿಡೋಣ ಅಂದ್ಬಿಟ್ಟು ಇನ್ನೊಂದು ಕೂಡ ನಾನು ಆರ್ಡರ್ ಮಾಡಿದ್ದೀನಿ. ಅದು ಕೂಡ ಪ್ಯಾಕ್ ಆಫ್ ತ್ರೀ ಬರುತ್ತೆ, ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಬರೋದ್ರಲ್ಲಿದೆ. ಸೊ ಏನಪ್ಪಾ ಅಂದರೆ ಹಳೆ ಪಾಟೆಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ತೆಗ್ದ್ಬಿಟ್ಟು ಒಂದೇ ಥರ ಪಾಟ್ನ ಇಡೋಣ ಅಂದ್ಬಿಟ್ಟು ಈ ಫಸ್ಟು ತ್ರೀ ತರ್ಸ್ ನೋಡಿದೆ, ಚೆನ್ನಾಗಿದೆಯಲ್ಲ ಕ್ವಾಲಿಟಿ. ಸೊ ಹಾಗಾಗಿ ಇನ್ನೊಂದು ತ್ರೀ ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಬಂದಮೇಲೆ ಫುಲ್ಲು ಬ್ಯಾಲ್ಕನಿನಲ್ಲಿ ಒಂದೇ ಥರ ಪಾಟ್ನ ಇಡೋಣ ಅಂದ್ಬಿಟ್ಟು. ಸೊ ಸೂಪರಾಗಿದೆ, ನೋ ಡೌಟ್, ಯಾವುದೇ ರೀತಿ ಯೋಚನೆ ಮಾಡುವಂಥದ್ದಿಲ್ಲ. ಸೊ ತಗೋಬೋದು, ತುಂಬಾ ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತ ಹೇಳ್ಬೋದು. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ನೀವೇನಾದರೂ ತೊಗೋಬೇಕಂತ ಇದ್ದರೆ ಗಾರ್ಡನಿಂಗ್ ಮಾಡೋದಕ್ಕೆ, ಸೊ ನೀವು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಸೊ ಅಷ್ಟು ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ನಿಮ್ಗೆ ಏನಾದರೂ ಲಿಂಕ್ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ನನ್ನ ಲಿಂಕ್ನು ಕೂಡ ನಾನು ನಿಮಗೆ ಹಾಕ್ತೀನಿ. ಆಮೇಲೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಅವತ್ತೇನೆ ಶೂಟಿಂಗ್ ಅವ್ರು ಬಂದಿದ್ರು, ಒಂದು ಫಿಲ್ಮ್ ಶೂಟಿಂಗ್ ನಡೀತಿತ್ತು. ಸೊ ಅಲ್ಲಿಗೆ ಹೋಗಿ ಬಂದೆ, ಅಷ್ಟರಲ್ಲಿ ಇದು ಕೂಡ ಬಂದಿತ್ತು ಪಾಟು. ಮತ್ತೆ ಹಾಗೆ ಒಂದಷ್ಟು ಜ್ಯುವೆಲರೀಸ್ನೆಲ್ಲ ಇಟ್ಕೊಳ್ಳೋದಿಕ್ಕೆ ಅಂದ್ಬಿಟ್ಟು ಆ ಜ್ಯುವೆಲರಿ ಬಾಕ್ಸ್ನು ಕೂಡ ತರಿಸಿದೆ, ಅದು ಕೂಡ ಬಂದಿತ್ತು. ಎರಡು ಕೂಡ ಡೆಲಿವರಿ ಆಗಿತ್ತು ಮನೆಗೆ. ವಿಜಯ್ ಇದ್ರಲ್ಲ, ವಿಜಯ್ ಇಸ್ಕೊಂಡಿದ್ರು. ಸೊ ನಾನು ಅಲ್ಲಿ ಶೂಟಿಂಗ್ ನೋಡೋಣ ಅಂತ ಹೋಗಿದ್ದೆ. ಸೊ ಅಲ್ಲಿಂದ ಬಂದೆ, ಅಷ್ಟ್ರಲ್ಲಿ ಬಂದಿತ್ತಲ್ಲ, ಓಪನ್ ಮಾಡಿ ನಿಮ್ಮ ಮುಂದೆ ತೋರ್ಸೋಣ ಯಾವ ರೀತಿ ಇದೆ ಅಂತ. ಜ್ಯುವೆಲರಿ ಬಾಕ್ಸ್ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ವೈಸು. ನಮ್ಗೆ ಯಾವ್ದು ಬೇಕು ಪಟ್ಟಂತ ನೋಡ್ಬಿಟ್ಟು ಜ್ಯುವೆಲರಿನ ಎತ್ಕೋಬೋದು. ಸೊ ಅಂಟ್ಕೊಳ್ಳೋದು ಈ ರೀತಿ ಏನೂ ಆಗಲ್ಲ, ಒಂದು ತೆಗಿಯಕ್ಕೆ ಹೋಗಿ ಎಲ್ಲ ಅಂಟು ಬಿಡೋದು ಈ ಥರ ಎಲ್ಲ ಆಗ್ತಿತ್ತು ನನಗೆ ಮೊದಲು ಬೇರೆ ಡಬ್ಬದಲ್ಲಿ ಇಟ್ಕೊಂಡಿದ್ದಾಗ. ಸೊ ಇವಾಗ ಒಂದೊಂದು ಕಲರ್ ಒಂದೊಂದು ಸೆಕ್ಷನಲ್ಲಿ ಇಟ್ಕೊಂಡ್ರೆ ತುಂಬ ನೀಟಾಗಿ ಒಂದೊಂದೇ ಜ್ಯುವೆಲರಿ ಬಾಕ್ಸ್ ಯಾವುದ್ರಲ್ಲಿ ಯಾವ ಕಲರ್ ಇದೆ ಅಂತ ನೋಡಿ ಓಪನ್ ಮಾಡಿ ತಗೋಬೋದು. ತುಂಬಾನೇ ಇಷ್ಟ ಆಯಿತು ಜ್ಯುವೆಲರಿ ಬಾಕ್ಸು ಕೂಡ. ಸೊ ಅದ್ರದ್ದು ಏನಾದರೂ ನಿಮಗೆ ಲಿಂಕ್ ಲಿಂಕ್ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಶೂಟಿಂಗ್ ನೋಡೋಣ ಅಂತ ಹೋಗಿದ್ವಾ ಅಂದರೆ ಬೆಳಗ್ಗೆಯಿಂದನೇ ಶೂಟಿಂಗ್ ನಡೀತಾ ಇತ್ತು. ಬೆಳಗ್ಗೆ ನಮ್ಮ ಅಪಾರ್ಟ್ಮೆಂಟ್ಗೆ ಶೂಟಿಂಗಿಗೆ ಅಂತ ಬಂದಾಗ, ಅಂದರೆ ಅಪಾರ್ಟ್ಮೆಂಟು ಮ್ಯಾನೇಜ್ಮೆಂಟು ಇನ್ನೂ ಅಪಾರ್ಟ್ಮೆಂಟ್ ಓನರ್ದೇ ಇದೆ,
ಅವ್ರ ಮ್ಯಾನೇಜ್ಮೆಂಟಲ್ಲಿ ಇನ್ನೂ ನಡೀತಾ ಇರೋದು, ಇನ್ನು ನಮ್ಮ ಓನರ್ಸ್ಗಳ ಕೈಗೆ ಇನ್ನೂ ಕೊಟ್ಟಿಲ್ಲ. ಸೊ ಇನ್ನು ಅವ್ರದ್ದೇನೆ ಇದೆ. ಸೊ ಹಾಗಾಗಿ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಶೂಟಿಂಗಿಗೆ ಅಂತ ಬಂದಿದ್ದರು ನಮ್ಮ ಅಪಾರ್ಟ್ಮೆಂಟಲ್ಲಿ ಶೂಟಿಂಗ್ ಮಾಡೋಣ ಅಂತ.
ಬಟ್ ಏನಪ್ಪ ಆಯಿತು ಅಂತಂದರೆ, ಬೆಳಗ್ಗೆ ಗೊತ್ತಿಲ್ಲ, ನಾವು ಮನೆಯಲ್ಲಿ ಕೆಲಸ ಮಾಡಿಕೊಂಡು ನಾವು ಮನೆಯ ಒಳಗಡೆ ಬ್ಯುಸಿ ಆಗಿದ್ವಿ, ನಮಗೆ ಗೊತ್ತಾಗಿಲ್ಲ. ನಾವು ಗ್ರೂಪ್ನು ಕೂಡ ನಾನು ಚೆಕ್ ಮಾಡಿಲ್ಲ. ಸೊ ಆ ಗ್ರೂಪಲ್ಲಿ ಮೆಸೇಜ್ ಎಲ್ಲ ಬಂದಿತ್ತಂತೆ. ಸೊ ಅದನ್ನೆಲ್ಲ ಚೆಕ್ ಮಾಡೋಕೆ ಹೋಗಿಲ್ಲ, ಬೆಳಗ್ಗೆ ಬೆಳಗ್ಗೆ ಅಲ್ವಾ ಕೆಲಸ ಇರುತ್ತಲ್ಲ. ಸೊ ಹಾಗಾಗಿ
ಬೆಳಗ್ಗೆನೆ ಅವ್ರು ಬಂದಿರೋದ್ರಿಂದ ಪಾಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಶೂಟಿಂಗ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡೋದಕ್ಕೆ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ನ ಮಾಡ್ತಾ ಇದ್ರಂತೆ. ಆ ಟೈಮಲ್ಲಿ ಬೇರೆ ಸ್ಟೇಟಿಂದ ಬಂದಿರೋರಾಗಿರ್ಬೋದು ಮತ್ತು ಈ ನಾರ್ತ್ ಇಂಡಿಯನ್ಸ್ ಇದ್ದಾರಲ್ಲ, ಅವರೆಲ್ಲ ಹೋಗಿ ತುಂಬಾನೇ ಗಲಾಟೆ ಮಾಡಿಬಿಟ್ಟಿದ್ದಾರೆ. ಅವ್ರು ಊಟ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ರೆ ಅದನ್ನು ಕೂಡ ಕಿತ್ಕೊಂಡು ಎಲ್ಲ ಚೆಲ್ಲಾಡಿ ಗಲಾಟೆ ಮಾಡಿಬಿಟ್ಟಿದ್ದಾರೆ. ತುಂಬಾನೇ ಅನ್ಯಾಯ ಬೇರೆ ಸ್ಟೇಟಿಂದ ಬಂದಿರೋರ್ ಕಡೆಯಿಂದ ನಮ್ಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂದರೆ ನಿಜವಾಗ್ಲೂ ತುಂಬಾನೇ ಬೇಜಾರಾಗುತ್ತೆ ನಮಗೆ. ಸೊ ಈ ರೀತಿ ಎಲ್ಲ ನಡ್ಕೋತಿದ್ದಾರೆ ನಮ್ಮ ಹತ್ರ ನಮ್ಮ ಸ್ಟೇಟ್ಗೆ ಬಂದು. ಸೊ ಆ ಥರ ಎಲ್ಲ ಗಲಾಟೆ ಮಾಡಿ ಆಮೇಲೆ ಮಧ್ಯಾಹ್ನ ಹೆಂಗೋ ರಿಕ್ವೆಸ್ಟ್ ಮಾಡಿ ಶೂಟಿಂಗ್ ಮಾಡೋದಕ್ಕೆ ಅಂತ ಬಿಟ್ಟಿದ್ರು. ಅವಾಗ ನಾವು ಕೂಡ ಹೋಗಿ ಮಾತಾಡ್ಸ್ಕೊಂಬಂದ್ವಿ, ಫೋಟೋ ಎಲ್ಲ ತೆಕ್ಕೊಂಡು.
ಮಾನವೀಯತೆ ಇಲ್ಲದೆ ಇರೋ ರೀತಿ ನೆಟ್ಕೊಂಡಿದ್ದಾರೆ ಇವ್ರ ಹತ್ರ, ಶೂಟಿಂಗ್ ಅವ್ರ ಹತ್ರ. ತುಂಬಾನೇ ಬೇಜಾರಾಯಿತು ನಮಗಂತೂ ನಿಜವಾಗ್ಲೂ. ನಾವು ಕನ್ನಡದವರಾಗಿ ಇಷ್ಟೊಂದು ಲೂಸ್ ಬಿಟ್ಕೊಂಡಿದೀವಿ ಅವರು ನನ್ನ ರೀತಿ ಅನ್ಸ್ಬಿಡ್ತು ನಮಗೆ.
ನಾನು ನನ್ನ ಫ್ರೆಂಡ್ ಎಲ್ಲರೂ ಕೂಡ ಹೋಗಿದ್ವಿ. ಅವರಂತೂ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಲಿ ಮಾಡಿದಾರಲ್ಲ, ಅವರು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು. ನಾವು ನೋಡಿದ್ರೆ ಸಾಕು ಸ್ಮೈಲ್ ಮಾಡಿಕೊಂಡು ನಮ್ಮ ಹತ್ರ ಎಲ್ಲ ಬಂದು ಫೋಟೋ ಎಲ್ಲ ತೆಗೆಸ್ಕೊಂಡು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಿಜವಾಗ್ಲೂ ಅವ್ರಿಗೆ ಯಾರಿಗೂ ದುರಹಂಕಾರನೇ ಇಲ್ಲ, ಆ್ಯಟಿಟ್ಯೂಡ್ ಇಲ್ಲ, ನಿಜವಾಗ್ಲೂ ತುಂಬಾ ಡೌನ್ ಟು ಅರ್ತ್ ಅಂತ ಹೇಳ್ಬೋದು. ಬಂದು ನಮ್ಮ ಜೊತೆ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು ತುಂಬ ಖುಷಿ ಖುಷಿಯಾಗಿ ಮಾತಾಡ್ತಾಯಿದ್ರು. ಗೃಹ ಪ್ರವೇಶದ್ದು ಸೀನ್ನ ಮಾಡ್ತಾಯಿದ್ರು. ಸೊ ಹಾಗಾಗಿ ಖಾಲಿ ಇರೋ ಮನೆಯಲ್ಲಿ ಫುಲ್ಲು ಡೆಕೋರೇಷನ್ ಮಾಡಿ ಗೃಹ ಪ್ರವೇಶ ಥರ ಮಾಡ್ತಾಯಿದ್ರು. ಆಮೇಲೆ ಸಂಜೆ ಒಂದು ಸೀನ ಶೂಟ್ ಮಾಡ್ಕೋಬೇಕು ಅಂದ್ಬಿಟ್ಟು ಸಂಜೆವರೆಗೂ ಪಾಪ ವೆಯ್ಟ್ ಮಾಡಿದ್ರು. ಆಮೇಲೆ ಸಂಜೆ ಶೂಟ್ ಮಾಡ್ಕೊಳ್ಳೋದಕ್ಕೆ ಅಂತ ಪಾಪ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಆ ಟೈಮಲ್ಲಿ ಯಾರೋ ಒಬ್ಬ ಹಿಂದಿಯವನು ನೋಡ್ಬಿಟ್ಟು ಸ್ಟಾಪ್ ಸ್ಟಾಪ್ ಅಂತ ಓಡ್ ಬಂದ್ಬಿಟ್ಟ. ಪಾಪ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ವೇಸ್ಟ್ ಮಾಡಾಕ್ಬಿಟ್ಟ ಬಂದು. ಅದೇ ಟೈಮ್ಗೆ ಎಲ್ಲ ಗಂಡಸರುಗಳೆಲ್ಲ ತುಂಬಿಕೊಂಡ್ರು. ಮತ್ತೆ ಇಲ್ಲಿ ಮ್ಯಾನೇಜ್ಮೆಂಟ್ನ ನೋಡ್ಕೋತಾರಲ್ಲ, ಅವ್ರ ಮೇಲೆಲ್ಲ ದಬಾಯಿಸ್ತಾ ಇದ್ರು ಹಿಂದಿಯವರು ಮತ್ತೆ ಕೇರಳದವರೆಲ್ಲ ಬಂದು. ಆಮೇಲೆ ನಾನು ನನ್ನ ಫ್ರೆಂಡ್ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ, ಮಕ್ಳನ್ನ ಆಟಾಡ್ಸಕ್ ಹೋಗಿದ್ವಲ್ಲ ಸಂಜೆ. ಸೊ ಆವಾಗ ನಮಗೆ ಭಯ ಆಯ್ತು, ಜೆಂಟ್ಸ್ ಎಲ್ಲ ಇರೋ ಮಧ್ಯ ನಾವ್ಯಾಕಪ್ಪ ಹೋಗೋದು ಅಂತ ಅನ್ಕೊಂಡ್ವಿ. ಬಟ್ ಅವರು ಕ್ಲಿಪ್ ಏನೆಲ್ಲ ಮಾಡ್ಕೊಂಡಿದ್ರು ಬೆಳಗ್ಗೆಯಿಂದ ಶೂಟಿಂಗ್ನ, ಅದನ್ನೂ ಕೂಡ ಕಿತ್ಕೊಳಕ್ ಹೋಗ್ತಾ ಇದ್ರು ಅವ್ರ ಬ್ಯಾಗಿಂದ. ಅವಾಗ ನಮಗೆ ಸಖತ್ ಬೇಜಾರಾಗ್ಬಿಡ್ತು. ಸೊ ಅವಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಹೋಗಿ ಜಗಳ ಮಾಡಿ ಕರ್ನಾಟಕ ಸಂಘದವ್ರಿಗೆ ನಾವು ಕಾಲ್ ಮಾಡಿ ಕರೆಸ್ತೀವಿ, ನೀವು ಈ ರೀತಿ ಎಲ್ಲ ಮಾಡಿದ್ರೆ ನಮ್ಮ ಸ್ಟೇಟಲ್ಲಿ ಹಾಗೆ ಹೇಗೆ ಅಂತ ಎಲ್ಲ ಮಾಡಿ ಜಗಳ ಮಾಡಿದ್ಮೇಲೆ ನಮ್ಮ ಹತ್ರ ಸಾರಿ ಕೇಳಿದ್ರು.
ಮೂವಿ ಹೆಸರು ಬಂದು ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಂತ. ನಾವು ಕೂಡ ಸಪೋರ್ಟ್ ಮಾಡ್ತೀವಿ, ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಎಲ್ಲೋ ಜಾಕೆಟ್ ಹಾಕೊಂಡು ಹೋದ್ರಲ್ಲ ಅವರೇನೆ ಇರೋ ಧಾರಾವಾಹಿಗಳೆಲ್ಲ ಮಾಡ್ತಾ ಇದ್ರು ಅವಾಗಿಂದ. ಮತ್ತೆ ಇಲ್ಲೆಲ್ಲ ನಿಂತಿದಾರಲ್ಲ ಇವರೆಲ್ಲ ಗಂಡಸರುಗಳಲ್ಲಿ ಸೇರ್ಕೊಂಡಿದ್ರು ಜಗಳ ಮಾಡೋದಿಕ್ಕೆ ಅಂತ. ಅಲ್ಲೆಲ್ಲ ಸಾರಿ ಕೇಳ್ಬಿಟ್ಟು ಎಲ್ರ ಮುಂದೆ ಇಲ್ಲಿ ಬಂದು ಗ್ರೂಪ್ ನಲ್ಲಿ ಯಾವ ರೀತಿ ಚಾಟ್ ಮಾಡಿದ್ದಾರೆ ನೋಡಿ, ಗೂಗಲ್ ಅಲ್ಲಿ ಹುಡುಕಿದ್ರು ಸಿಗಲ್ಲ, ಮೇಂಟೆನೆನ್ಸ್ ಎಲ್ಲ ಇದ್ರಲ್ಲೇ ಆಗ್ಬಿಡುತ್ತೆ ಅಪಾರ್ಟ್ಮೆಂಟು, ಹಾಗೆ ಹೇಗೆ ಅಂತೆಲ್ಲ ಕಮೆಂಟ್ ಮಾಡಿದ್ರು ಇವರೆಲ್ಲ ಸೇರ್ಕೊಂಡು.
ನಮ್ಮ ಅಪಾರ್ಟ್ಮೆಂಟಲ್ಲಿ ನಿಮ್ಮ ಮೂವಿ ಟೈಮಲ್ಲಿ ನಾವು ಪಕ್ಕ ಬ್ಯಾನರ್ನ ಕಟ್ಟೇ ಕಟ್ತೀವಿ ನೋಡಿ ಇವ್ರ ಇವ್ರುಗಳ ಮುಂದೆ ಅಂತ ಹೇಳಿ ಕಳಿಸಿದ್ವಿ ಅವ್ರಿಗೆ.
ಹಿಂಗೆ ಅಂದ್ರೆ ನಮ್ಮ ಸ್ಟೇಟಿಗೆ ಬಂದು ನಮ್ಮ ಕನ್ನಡ ಫಿಲ್ಮ್ನೇ ಇವರು ಶೂಟಿಂಗ್ ಮಾಡಕ್ ಬಿಡೋದಿಲ್ಲ ಅಂದ್ರೆ ಇವ್ರಿಗೆ ಯಾಕಪ್ಪ ನಾವು ನಾವ್ ಇಷ್ಟೊಂದು ಬೆಳೆಸ್ತಾ ಇದೀವಿ, ಅವ್ರಿಗೆ ಯಾಕಪ್ಪ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಅನ್ಸ್ಬಿಟ್ಟಿದೆ ನಮಗಂತೂ ನಿಜವಾಗ್ಲೂ. ಇಂಥವ್ರು ಎಲ್ಲೇ ಕಂಡ್ರು ಕೂಡ ಅಲ್ಲಲ್ಲೇ ಖಂಡಿಸ್ಬೇಕಂತ ಅನಿಸ್ತು ನಮಗೆ. ಫಸ್ಟೇ ಹೋಗ್ಬೇಕಿತ್ತು ನಾವಂದ್ರೆ, ಗಂಡಸ್ರು ಗಂಡಸ್ರು ಮಾತಾಡ್ತಾ ಇದಾರಲ್ಲ, ಜೆಂಟ್ಸ್ ಮಧ್ಯೆ ಹೋಗ್ಬಾರ್ದು ಲೇಡೀಸ್ ಅಂದ್ಬಿಟ್ಟು ಸ್ವಲ್ಪ ಯೋಚನೆ ಮಾಡಿ ಬೈದಲ್ಲಿ ನಿಂತಿದ್ವಿ. ಆಮೇಲೆ ಯಾಕೋ ನೋಡೋದಿಕ್ ಆಗ್ಲಿಲ್ಲ, ಆಮೇಲೆ ಹೋದ್ವಿ. ಲೇಡೀಸ್ ಆದ್ರೆ ಏನು, ನಮಗೂ ಅಧಿಕಾರ ಇದೆ, ನಮ್ಮ ಸ್ಟೇಟು, ನಮ್ಮ
ಕನ್ನಡ ಮೂವಿನ ಯಾಕೆ ಮಾಡಕ್ ಬಿಡಲ್ಲ ಇವರು, ಎಲ್ಲ ಪರ್ಮಿಷನ್ ತಗೊಂಡ್ರು ಹಾಗೆ ಹೇಗೆ ಅಂದ್ಬಿಟ್ಟು
ಆಮೇಲೆ ಸರ್ಯಾಗಿ ಬೈದು ಬಂದ್ವಿ. ಈ ಕೆಲಸನ ನಾವು ಶೂಟಿಂಗ್ ಅವರು
ಸ್ವಲ್ಪ ದೂರ ಹೋಗ್ಬಿಟ್ಟಿದ್ರು ಎಲ್ಲ ಪ್ಯಾಕಪ್ ಮಾಡ್ಕೊಂಡು. ಅದಕ್ಕಿಂತ ಬ ಮೊದಲೇ ಹೋಗಿ ಮಾತಾಡಿದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. ಯಾರು ಬರ್ತಾರೆ ಬರಲಿ, ನೀವು ಶೂಟಿಂಗ್ ಮಾಡಿ ಅಂತ ನಾವು ಮುಂದೆನೇ ಹೇಳ್ಬಿಟ್ಟಿದ್ರೆ ಸಖತ್ತಾಗಿರ್ತಿತ್ತು. ಅಷ್ಟೊತ್ತಿಗೆ ಅವರು ಹೋಗ್ಬಿಟ್ರು, ನಾವು ಲೇಟಾಗಿ ಹೋದ್ವಿ, ನಾವು ಅಲ್ಲಿ ಎಂಟ್ರಿ ಕೊಟ್ವಿ. ಸೊ ಹಾಗಾಗಿ ಸ್ವಲ್ಪ ತುಂಬಾ ಬೇಜಾರಾಯಿತು. ಮೊದಲೇ ಹೋಗಿ ತಡಿಬೇಕಿತ್ತು, ನಾವು ಶೂಟಿಂಗ್ ಮಾಡೋದಕ್ಕೆ ಬಿಡಬೇಕಿತ್ತು ಅಂತ ಅನಿಸ್ತು.
ನಾನು ನಿಮ್ಮೆಲ್ಲರ ಹತ್ರನೂ ಕೂಡ ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕನ್ನಡದ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಅಥವಾ ಕನ್ನಡದವ್ರ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ನಿಜವಾಗ್ಲೂ ಬಿಡಬೇಡಿ ಅವ್ರನ್ನ. ಅಲ್ಲೇ ಡೈರೆಕ್ಟ್ ಅಲ್ಲೇ ಅಂದ್ಬಿಟ್ಟು ಇಲ್ಲ ಒಂದೇನಾದರೂ ಮಾಡಿ ಬರಬೇಕು ಅವ್ರಿಗೆ. ನಿಜವಾಗ್ಲೂ ಅವ್ರು ಅಲ್ಲಿವರೆಗೂ ಬೇರೆ ಸ್ಟೇಟಿಂದ ಬಂದಿರೋರು ಬುದ್ಧಿ ಕಲಿಯಲ್ಲ ಅಂತಲೇ ಹೇಳ್ತೀನಿ. ಸೊ ಅವ್ರವ್ರಿಗೆ ಅಲ್ಲಲ್ಲೇ ಕೊಡ್ತಾ ಇದ್ರೆ ಅವರು ಬುದ್ಧಿ ಕಲಿತಾರೆ. ಇಲ್ಲ ಅಂದರೆ ಕನ್ನಡದವರು ಅಂದರೆ ಏನೋ ಒಂಥರ ಕಡ್ಗಣಿಸ್ತಾರೆ, ಮತ್ತು ಏನೋ ಒಂಥರ ನೋಡ್ತಾರೆ ಇಲ್ಲಿ ಜನಗಳು ಬೇರೆ ಸ್ಟೇಟಿಂದ ಬಂದು. ಸೊ ಹಾಗಾಗಿ ಕನ್ನಡದವ್ರು ಏನು ಅನ್ನೋದನ್ನ ನಾವು ತೋರಿಸ್ಬೇಕು, ಅವ್ರಿಗೆ ಮಾಡಿ ತೋರಿಸ್ಬೇಕು. ಸೊ ನಾನು ಅದೊಂದೇ ಮಾತು ಹೇಳೋದಕ್ಕೆ ಇಷ್ಟಪಡೋದು. ನೀವು ಅಷ್ಟೇ ಅದೇ ರೀತಿನೇ ಮಾಡಿ. ನಾನು ಅಷ್ಟೇ ನೆಕ್ಸ್ಟ್ ಏನಾದರೂ ಇದೇ ರೀತಿ ಏನಾದರೂ ಪ್ರಾಬ್ಲಮ್ಸ್ ಬಂತು ಅಂದರೆ ಮುಂದೆ ಇರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪಿಜ್ಜಾ ಪಾರ್ಟಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್, ಫೋನ್ ತಗೊಂಡಿರೋದಕ್ಕೆ ಅಲ್ವಾ?
ದುವಿಕ್ ವಿಜಯ್ ಅವ್ರ ಫೋನ ಹೊಡೆದಾಕ್ಬಿಟ್ಟಿದ. ಸೊ ಹಾಗಾಗಿ ಅವರು Samsung Galaxy S twenty four ಅಲ್ಟ್ರಾನ book ಮಾಡಿದರು. ಸೊ ಅದು ಕೂಡ ಬಂದಿತ್ತು. ಅದಾದಮೇಲೆ ಪಿಜ್ಜಾನ ಆರ್ಡ್ರ್ ಮಾಡಿದರು. ಅಂದರೆ ಫೋನ್ ತೊಗೊಂಡಿದ್ದಾರಲ್ಲ, ಹಾಗಾಗಿ ಸೊ ಪಾರ್ಟಿ ಕೊಟ್ಟರು ವಿಜಯ್ ಅವರು. ಸೊ ಪಾರ್ಟಿನ ಎಂಜಾಯ್ ಮಾಡಿಕೊಂಡು ಈ ಒಂದು ದಿನನ ನಾವು ಕಳೆದ್ವಿ. ಈ ಒಂದು ಬ್ಲಾಗ್ ಇದಾಗಿತ್ತು. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you, bye, love you all, take care.